ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಎಸ್ ವೀಕ್ಷಕರೇ, ಇವತ್ತು ಬಹು ನಿರೀಕ್ಷೆಯ UI ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಎಲ್ಲರೂ ಕೂಡ ಮೆಚ್ಚಿ ಹಾಡಿ ಹೊಗಳ್ತಾ ಇದ್ದಾರೆ. ಏನಪ್ಪ ಇದು ಇಷ್ಟು ಅದ್ಭುತವಾಗಿದೆ ಟೀಸರ್ ಅಂತ ಹೇಳಿ ಮಾತನಾಡ್ಕೊಳ್ತಾ ಇದ್ದಾರೆ. ಟೀಸರೇ ಈ ಲೆವೆಲ್ಗಿದೆ ಏನೇ ಅಂದರೆ ಇನ್ನು ಸಿನಿಮಾ ಹೇಗಿರ್ಬೋದು ಅನ್ನೋದು ಕೂಡ ಬಹುದೊಡ್ಡ ಚರ್ಚೆ. ನಮ್ಗನ್ಸುತ್ತೆ ನಿಜಕ್ಕೂ ಉಪ್ಪಿ ಸರ್ ನಿದ್ದೆ ಮಾಡ್ತಾರಾ, ಊಟ ಮಾಡ್ತಾರಾ, ಹೇಗೆ ಏನು ಎತ್ತ ಅಂತ ಅನಿಸ್ತಾನೆ ಇರುತ್ತೆ. ಸೊ UI ಸಾಮ್ರಾಜ್ಯದ ರಾಣಿ ಅಂತಲೇ ಹೇಳ್ಬೋದು ಇವರು. ಪ್ರಿಯಾಂಕಾ ಮೇಡಮ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ.
Happy new year.
Thank you madam, ನಿಮಗೂ ಕೂಡ.
Thank you.
Madam, UI ಸಾಮ್ರಾಜ್ಯದ ಒಡತಿ ನೀವು. ನಾನು ಅದನ್ನೇ ಸರ್ ಕೇಳ್ತಾ ಇದ್ದೆ, ಸರ್ ನೀವು ನಿಜಕ್ಕೂ ಊಟ ಮಾಡ್ತೀರಾ, ನಿದ್ದೆ ಮಾಡ್ತೀರಾ, ಏನು ಸರ್ ಸಿನಿಮಾ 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 ಅಂತಲೇ ಇರ್ತೀರಾ, ಹೇಗೆ ಸರ್ ಅಂತ ನೀವು ಹೇಳ್ಬೇಕು ಮ್ಯಾಮ್. ಅವ್ರು ನೀವು ಊಟ ಮಾಡ್ತಾರಾ, ನಿದ್ದೆ ಮಾಡ್ತಾರಾ, ಹೇಗೆ ಅಂತ ಹೇಳಿ.
ನಿದ್ದೆ ಬಗ್ಗೆ ಗೊತ್ತಿಲ್ಲ, ಊಟ ಸ್ವಲ್ಪ ಒತ್ತಾಯ ಮಾಡಿ ಮಾಡಿಸ್ಕೊತಾ ಇದ್ವಿ.
ನಿದ್ದೆ ಬಗ್ಗೆ ಗೊತ್ತಿಲ್ವಾ ನಿಮಗೆ?
ನಿದ್ದೆ ಮಾಡ್ತಿದ್ರು, ಬಟ್ I think ಕನಸೆಲ್ಲ UIದು ಇರುತ್ತೆ ಅನ್ಸುತ್ತೆ ಅದರೊಳಗೆ.
ಓಕೆ, ನೀವೊಬ್ಬರು ಆಡಿಯನ್ಸ್ ಆಗಿ UI teaser ಇವತ್ತು ರಿಲೀಸ್ ಆಗಿದೆ, ಅದ್ಭುತ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಫ್ಕೋರ್ಸ್ ತುಂಬ ಖುಷಿ ಆಗ್ತಿದೆ. ಈ ಮೂಮೆಂಟ್ಗೆ ನಾವು ಕಾಯ್ತಾ ಇದ್ವಿ. ಆಡಿಯನ್ಸ್, ಮೀಡಿಯಾ ಅವರೆಲ್ಲರೂ ನೋಡಿ ಅವ್ರಿಗೆ ಹೆಂಗೆ ಅನ್ಸುತ್ತೆ ಆ ಎನರ್ಜಿ, ಅದು ತುಂಬ ವಿಶೇಷ ನಮಗೆ. I think ಇಷ್ಟು ವರ್ಷ ಹಾರ್ಡ್ ವರ್ಕ್ ಪಟ್ಟಿರೋದು ಇದಕ್ಕೋಸ್ಕರ, ಈ ಒಂದು ಮೂಮೆಂಟ್ಗೋಸ್ಕರ, ಆಮೇಲೆ ರಿಲೀಸ್ ಡೇ, ಆ ಫಸ್ಟ್ ಡೇ ಫಸ್ಟ್ ಶೋಗೋಸ್ಕರ. ಸೊ ಅದರಿಂದ ಎಲ್ಲರೂ ನಗ್ತಾ ಇದ್ದಾರೆ, ಎಲ್ಲರೂ ಖುಷಿ ಪಡ್ತಿದ್ದಾರಲ್ಲ, ಅದರಿಂದ ತುಂಬ ಖುಷಿ ಆಗುತ್ತೆ.
ಓಕೆ, ಅವರ ಎಫರ್ಟ್, ಅವರ ಬೆವರು, ಅವರ ರಕ್ತ ಏನಿದೆ ಅನ್ನೋದು ನಮಗೆ ಟೀಸರಲ್ಲಿ ಗೊತ್ತಾಯಿತು ಮ್ಯಾಮ್. UI ಅಂತ ಬಂದಾಗ ಫುಲ್ ಜರ್ನಿಯನ್ನು ನೀವು ತುಂಬ ಹತ್ರದಿಂದ ನೋಡಿರ್ತೀರಾ. ಏನಾದರೂ ಎಲ್ಲೂ ಶೇರ್ ಮಾಡದಂಥ ವಿಚಾರ ಇದ್ದರೆ ಹೇಳ್ಕೋಬಹುದಾ? UI ಸಿನಿಮಾಗೆ ಸಂಬಂಧಪಟ್ಟಂತೆ ಏನಾದ್ರು ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತಾರೆ, ಅಥವಾ ನೀವು ಕಣ್ಣಾರೆ ಕಂಡಿರ್ತೀರಾ, ಸೆಟ್ಗೆ ಹೋಗಿರ್ತೀರಾ, ನೋಡಿರ್ತೀರಾ, ಏನಾದ್ರು ಹೇಳ್ಬಹುದಾ ಅಭಿಮಾನಿಗಳಿಗೋಸ್ಕರ?
ಖಂಡಿತ. ಇಷ್ಟು ದೊಡ್ಡ ಕ್ಯಾನ್ವಸಲ್ಲಿ ಮಾಡಿದಾಗ first of all production team ತುಂಬ ಇಂಪಾರ್ಟೆಂಟು, because ಅವರು ಜೊತೇಲಿ ಇರಬೇಕು, ಅವ್ರಿಗೆ ತಕ್ಕಂಥ ಇದು ನನ್ನ ವಿಷನ್ ಇದೆ, ಅವರು ಸಪೋರ್ಟಿವ್ ಆಗಿರಬೇಕು. ಆ ಥರ ಅವ್ರಿಗೆ ಶ್ರೀಕಾಂತ್ ಅವರು ಆ್ಯಂಡ್ ವೇಲು, ಲಹಿರಿ ವೇಲು ಅವರು, ಮನೋಹರ್ ಅವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಜೊತೇಲಿ ವೇಣು ಸಿನಿಮಾಟೋಗ್ರಫರ್ ಆಗಿ, ಸೊ ಎಲ್ಲರದ್ದು ಟೀಮ್ ಎಫರ್ಟ್. ಒಂದು ಮೂವಿ ಚೆನ್ನಾಗಿ ಬರಬೇಕಂದ್ರೆ it's not just one person. ಅವ್ರಿಗೆ ಒಂದು ಡ್ರೀಮ್ ಇರ್ಬೋದು, ಬಟ್ ಅದು ನಿಜ ಮಾಡಬೇಕಂದ್ರೆ ತುಂಬ ಹೆಲ್ಪ್ ಬೇಕು. ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಆ್ಯಕ್ಟರ್ಸ್ ಎಲ್ಲ ಸೇರಿ ತುಂಬ ಕಷ್ಟಪಟ್ಟು ಒಂದು ಒಳ್ಳೆ ಟೀಮ್ ಎಫರ್ಟ್ ಆಗಿದೆ. ಅದು ಒಂದು ಕಲೆಕ್ಟಿವ್ ಎನರ್ಜಿ ಎಲ್ರದ್ದು. ಸೊ ಅವರೆಲ್ಲರೂ ಕಷ್ಟಪಟ್ಟು ಅವ್ರ ಮಾತು ಕೇಳಿ ಅವ್ರಿಗೆ ಒಂದು ಜೊತೇಲಿ ಇದ್ದು, because ಅವ್ರದ್ದೇ ಸ್ಟೋರಿ, ಅವ್ರದ್ದೇ ಸ್ಕ್ರೀನ್ ಪ್ಲೇ, ಅವ್ರದ್ದೇ ಡೈರೆಕ್ಷನ್, ಅವ್ರದ್ದೇ ಆ್ಯಕ್ಟಿಂಗ್ ತುಂಬ ಇರುತ್ತೆ. ಸೊ ಹ್ಯೂಮನ್ಲಿ ಯಾರು ಹಿಂದೆ ಒಂಥರ ಒಂದಷ್ಟು ಡೆಲಿಗೇಟ್ ಮಾಡಲೇಬೇಕು ನಾವು. ಸೊ ಅವರೆಲ್ಲ 100% ಕೆಲಸ ಮಾಡಿದ್ದಾರೆ. So that was important.
Okay,
ಆ ಥರ ಟೀಮ್ ಸಿಕ್ಕಿರೋದಕ್ಕೆ ತುಂಬ ಖುಷಿ ಆಯಿತು.
ನಿಮ್ಮ ಮಗನ್ ಮಾತಾಡ್ಸುವಾಗ ಅನ್ಸ್ತಿತ್ತು ಮ್ಯಾಮ್, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಭರವಸೆಯ ನಟ ಸಿಗ್ತಾ ಇದ್ದಾರೆ, ಮಾತು ಖಡಕ್ಕು ಅಪ್ಪಂತರನೇ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಹೌದಾ?
ಆ್ಯಂಡ್ UI ಸಿನಿಮಾಗೆ ಅವರ ಐಡಿಯಾ ಕೂಡ ಇದೆ ಅಂತ ಕೇಳ್ಪಟ್ವಿ ನಾವು. ಅವರು ಕೂಡ ಹೇಳ್ಕೊಂಡ್ರು ಏನೋ ಒಂದು ಐಡಿಯಾ ಸಣ್ಣದು.
ಎಲ್ಲರ ಜೊತೆ ಅವ್ರು ಡಿಸ್ಕಸ್ ಮಾಡ್ತಿದ್ರು. ಅವ್ರು ಜನರಲಿ ಕತೆ ಸ್ಟೋರಿ ಮಾಡಿದಾಗ ತುಂಬ ಡಿಸ್ಕಸ್ ಮಾಡ್ತಾರೆ. ಆಮೇಲೆ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆಲ್ಲ ನಮಗೆ ಜೊತೆ ಡಿಸ್ಕಷನ್ ನಡೀತಾನೆ ಇರುತ್ತೆ. ಜನರಲಿ ನಾವು ಸಿನಿಮಾ ಡಿಸ್ಕಸ್ ಮಾಡ್ತೀವಿ ಮನೆಯಲ್ಲಿ. ಸೊ ಯಾ, I mean ಅವ್ರದ್ದು ಒಂದು ಯೂತ್ ಪರ್ಸ್ಪೆಕ್ಟಿವ್ ಬರುತ್ತೆ ಮಕ್ಕಳಿಂದ, ಅವ್ರದ್ದು ಹೊಸ ಜನ್ರೇಷನ್ದು. ಅವ್ರ ಜೊತೇಲಿ ಆಯುಷ್, ನಿರಂಜನ್ ಎಲ್ಲರೂ ತುಂಬ ನಾವು ಭಾಗವಹಿಸಿ, ಐಶ್ವರ್ಯ, ಸೊ ಯಾ, ಅದು ಇರುತ್ತೆ ಅವ್ರಿಗೆ ತುಂಬ, because ಈ ಮೂವಿಯಲ್ಲಿ ಕೂಡ ಆ ಥರ ಎಲಿಮೆಂಟ್ಸ್ ಇದೆ ದಟ್ ಯೂತ್ದು ಒಂದು ಪರ್ಸ್ಪೆಕ್ಟಿವ್ ಬೇಕಾಗಿತ್ತು. So yeah.
Okay, ಐಶ್ವರ್ಯ ಯಾವಾಗ ಇಂಡಸ್ಟ್ರಿ ಕಾಲಿಡ್ತಾರೆ ಮ್ಯಾಮ್? ಹೀರೋಯಿನ್ ಪೀಸೆ ಅವರು ಅಷ್ಟು ಚೆನ್ನಾಗಿದ್ದಾರೆ.
She is not <laughs> ಸದ್ಯಕ್ಕೆ ಏನೋ ಇನ್ನೂ ಓದ್ತಿದ್ದಾಳೆ.
ಆ ಸಿನಿಮಾಗೆ ಹೀರೋಯಿನ್ ಆಗಿ ಬರ್ತಾರಂತೆ ಅಂತೆ ಕಂತೆಗಳು ಜಾಸ್ತಿ ಓಡಾಡ್ತಿರುತ್ತಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಸ್ವಲ್ಪ ಇಲ್ಲ, ಒಂದಷ್ಟು ಆಫರ್ಸ್ ಇದೆ, but she is not interested right now. ಇವಾಗ ಸ್ವಲ್ಪ ಓದ್ತಿದ್ದಾಳೆ. ಅವಳಿಗೆ ಬರೆಯೋ ಜರ್ನಲಿಸಮ್ ಅಂದರೆ ತುಂಬ ಇಷ್ಟ. ಸೊ ರೈಟಿಂಗ್ ನಿಮ್ಮ ಥರ. ಸೊ ಅದು ಸ್ವಲ್ಪ she's interested in, she's started gymming, so ಸ್ವಲ್ಪ ಜಿಮ್ಮಲ್ಲಿ ಇಂಟ್ರೆಸ್ಟ್ ಇದೆ. ಇವಾಗ ಏನೋ 2 years college like ಇದೆ, so after that we'll see.
Okay, Finally ma'am, ಇಷ್ಟು ಪ್ರೀತಿ ಕೊಟ್ಟಂತಹ UI teaser ನೋಡಿ ಪ್ರೀತಿ ಕೊಟ್ಟಂಥ ಅಭಿಮಾನಿಗಳಿಗೆ ನೀವು ಉಪೇಂದ್ರ ಸರ್ ಪತ್ನಿಯಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
Yeah.
ಯಾವಾಗ ಟೀಸರ್ ಬರುತ್ತೆ, ಯಾವಾಗ ಸಿನಿಮಾ ಬರುತ್ತೆ ಅಂತ ಹೇಳಿ ಕಾಯ್ತಾ ಇದೀವಿ ನಾವೆಲ್ಲರೂ ಕೂಡ.
ನಾನು ಆ್ಯಸ್ ಅ ಹೆಂಡತಿಯಾಗಿ ನನಗೆ ಇದು ಒನ್ ಆಫ್ ಉಪೇಂದ್ರ ಅವ್ರದ್ದು ಬೆಸ್ಟ್ ಮೂವೀಸ್ ಅಂತ ನನಗೆ ಅನಿಸಿತ್ತು. ಸೊ I am sure ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಬರೀ ಅವ್ರದ್ದು ಶ್ರಮ ಅಲ್ಲ, ಅವ್ರದ್ದು ಒಂದು ದೊಡ್ಡ ಕನಸು. ಆ್ಯಂಡ್ ಇಷ್ಟು ವರ್ಷ ನೀವು ನನಗೆ ಕೇಳಿದ್ದೀರ ಅಲ್ವಾ that sir ಯಾವಾಗ ಡೈರೆಕ್ಷನ್ ಮಾಡ್ತಿದ್ದಾರೆ, ಇವಾಗ ಡೈರೆಕ್ಷನ್ ಮಾಡಿದ್ದಾರೆ. ನೀವೆಲ್ಲರೂ ಅದನ್ನು ಸಪೋರ್ಟ್ ಮಾಡಿ ಅಷ್ಟೇ. I am sure ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ movie. Yeah, thank you, thank you so much, thank you.
Okay ma'am, thank you ma'am, all the best ma'am, thank you. Yes ವೀಕ್ಷಕರೇ, ಇದು ಪ್ರಿಯಾಂಕಾ ಉಪೇಂದ್ರ ಅವರ ಮಾತುಗಳು. UI teaser release ಆಗಿದೆ. ಇದು ಪ್ರಿಯಾಂಕಾ ಉಪೇಂದ್ರ ಮಾತು. ಅವರು ತಮ್ಮ ಪತಿಯ ಬಗ್ಗೆ ಮತ್ತು UI ಸಿನಿಮಾದ ಬಗ್ಗೆ, ಪತಿ ಕಂಡಂಥ ಕನಸಿನ ಬಗ್ಗೆ ತುಂಬ ಅಚ್ಚುಕಟ್ಟಾಗಿ ಮಾತನಾಡಿದ್ರು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.